ಇಲ್ಲ, ಸೂಪರ್ ಆಗಿತ್ತು ಫಿಲಿಮ್ ಮಾತ್ರ, ಸಖತ್ತಾಗಿತ್ತು. ಅದು ರಾಜಕೀಯ ಬಗ್ಗೆ ಇದು ಮಾಡಿದ್ರಲ್ಲ, ಸಖತ್ತಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ. ಪಾಲಿಟಿಕ್ಸ್ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಸಮಾಜ ಸೇವೆ ಹೆಂಗ್ ಮಾಡ್ಬೇಕಂತ ಹೇಳಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೀರೋ, ಇಂಥವ್ರು ಮುಂದೆ ಬರಬೇಕು. ಚೆನ್ನಾಗಿದೆ, ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ, ಸೂಪರ್ ಆಗಿದೆ. ಹಾಂ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂಥವ್ರು ಇನ್ನೂ ಮುಂದೆ ಬರಬೇಕು, ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಬೇಕು, ಈ ಥರ ಸೋಷಿಯಲ್ ಮೆಸೇಜ್ ಇನ್ನೂ ಕೊಡಬೇಕು. ಚೆನ್ನಾಗಿದೆ.
ಚೆನ್ನಾಗಿ ಅವ್ರಿಗಿನ್ನ ಸ್ವಲ್ಪ ಇಂಪ್ರೂವೇಷನ್ ಕೊಟ್ಟು ಚೆನ್ನಾಗಿ ಅವ್ರಿಗೆ ಕೆಲಸ ಮಾಡಲಿ, ಇನ್ನೂ ಚೆನ್ನಾಗಿ ಇದಾಗಲಿ. ಏನೋ ಸಮಾಜ ಸೇವೆ ಸೂಪರಾಗಿ ಹೇಳಿದ್ದಾರೆ. ಸೂಪರ್ ಇದೆ ಮೂವಿ ಮಾತ್ರ.
ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆ.
ಫೈಟಿಂಗು, ಲವ್ ಸ್ಟೋರಿ ಸಖತ್ತಾಗಿದೆ, ಸೂಪರ್.
ಹೇಗಿದೆ ರೋಣ ಸಿನಿಮಾ? ಹೇಗಿದೆ?
ಚೆನ್ನಾಗೈತಣ್ಣ.
ಏನ್ ಇಷ್ಟ ಆಯ್ತು ನಿಮಗೆ?
ಏನು ಇಲ್ಲ, ಮೂವಿ ರಾಜಕೀಯ ಬಗ್ಗೆ ಮೂವಿ ಅಣ್ಣ ಅಷ್ಟೇ. ಚೆನ್ನಾಗೈತೆ, ನೋಡ್ಬೋದು.
ಸಿನಿಮಾ ಹೇಗೆ ಅನಿಸ್ತು? ಬ್ರೋ, ಹೇಗಿದೆ ಮೂವಿ? ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಬಗ್ಗೆ ಒಂದೆರಡು ಮಾತು.
ಸಿನಿಮಾ ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರು ಅವನ ಪ್ರಯತ್ನ ತುಂಬ ಪಟ್ಟಿದ್ದಾನೆ. ಒಬ್ಬ ಅಂದರೆ ಪ್ರೈಮರಿ ಸ್ಕೂಲಿಂದ ಹೈ ಒಂದೇ ಸಲ ಡಿಗ್ರಿ ಮಾಡೋ ಥರ ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾನೆ. ಪ್ರತಿಯೊಬ್ಬರು ಕ್ಯಾಮ್ರಾ ಆಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಮ್ಯೂಸಿಕ್ಕು, ಒಂದೆರಡು ಕಡೆ ಗೂಸ್ ಬಂಪ್ಸ್ ಬರುತ್ತೆ ದೇವಿದೆಲ್ಲ ಬಂದಾಗ. ಅದೆಲ್ಲ ನೋಡಬೇಕಾಗಿರೋದು ಪ್ರತಿಯೊಬ್ಬರು ನೋಡಬೇಕು. ಅವ್ರು ಹಾನೆಸ್ಟ್ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರೀಲಿ ಲೈಕ್ ಅಂದರೆ ಈಗ ನಾವೆಲ್ಲ ನೋಡ್ತಿರ್ತೀವಲ್ಲ, ಈಗ ಹಳೆ ಉಪೇಂದ್ರದಾಗಿರ್ಬೋದು, ಇಲ್ಲಾಂದರೆ ನಾರಾಯಣಂದಾಗಿರ್ಬೋದು, ಅವ್ರದ್ದೆಲ್ಲ ಬ್ರೇಕ್ ಆಗೋ ಥರನೇ ಇದು ಬ್ರೇಕ್ ಆಗುತ್ತೆ. ಜನ ಪಬ್ಲಿಕ್ ಟಾಕು ಡೆಫಿನೆಟಾಗಿ ಹೆಲ್ಪ್ ಮಾಡುತ್ತೆ. ಏನಾದರೂ ಹಾಕ್ಕೊಳ್ಳಿ, ಆ ಮೌತ್ ಟು ಮೌತ್ ಮಾರ್ಕೆಟಿಂಗ್ ಅಂತಾರಲ್ಲ, ಅದು ತುಂಬ ಸಹಕರಿಸುತ್ತೆ. ಇಷ್ಟಂದ್ರೆ ನಾನು ಹೇಳ್ತೀನಿ, it's a very good product, everyone did very well ಅಷ್ಟೇ. Thank you sir.
ಚೆನ್ನಾಗಿದೆ.
ಚೆನ್ನಾಗಿತ್ತು ಅಣ್ಣ, ಚೆನ್ನಾಗಿತ್ತು.
ಚೆನ್ನಾಗಿತ್ತು ಮೂವಿ.
Super movie.
Sir, ಸರಿಯಾಗಿದೆ ಸಿನಿಮಾ ಹೇಗೆ ಅನಿಸ್ತು ರೋಣ?
Super super.
ಚೆನ್ನಾಗಿತ್ತು.
ಸಿನಿಮಾ ಬಗ್ಗೆ ಒಂದೆರಡು ಮಾತು.
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. ಹಳ್ಳಿಯ ಸೊಗಡನ್ನು ಒಳಗೊಂಡಿದೆ. ಈ ಜಾತ್ರೆಗಳ ವಿಶೇಷಗಳು ಅವೆಲ್ಲ ಮರಿತಾ ಇದ್ರು ಜನ, ಈಗ ಮತ್ತೆ ಎಚ್ಚೆತ್ಕೊಳ್ಳಿ ಅಂತ ಒಂದು ಸಂದೇಶನ ಸಾರ್ತಾ ಇದೆ. ಪ್ರತಿಯೊಬ್ಬರು ಸಹ ಕನ್ನಡಿಗರು ಬಂದು ಫಿಲಮ್ನ ಥಿಯೇಟ್ರಲ್ಲಿ ನೋಡಿ, ವಿತ್ ಫ್ಯಾಮಿಲಿ ನೋಡತಕ್ಕಂಥ ಫಿಲಮು, ಯಾರೋ ಒಬ್ಬರೇ ನೋಡೋಂಥ ಫಿಲಮ್ ಅಲ್ಲ ಇದು. ತಂದೆ ಮಗನ ಸಂಬಂಧನೇ ಆಗಿರ್ಬೋದು, ಹಳ್ಳಿಯ ಸೊಗಡೆ ಇರ್ಬೋದು, ಎಲ್ಲ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಈ ಕನ್ನಡ ನಾಡಿನ ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು ಥಿಯೇಟ್ರಲ್ಲಿ ಬಂದು ನೋಡಿ ಅರಸಿದ್ರೆ ಎಷ್ಟೋ ಪ್ರತಿಭೆಗಳು, ಇಂಥ ಒಳ್ಳೆ ಒಳ್ಳೊಳ್ಳೆ ಡೈರೆಕ್ಟ್ರು ಹೊರಬರ್ತಾರೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ಸರ್, ಮೊದಲಿಗೆ ಸಿನಿಮಾದ ಬಗ್ಗೆ ರೋಣ ಹೇಗನ್ನಿಸ್ತು?
ರೋಣ ಟೈಟ್ಲ್ ಕೇಳಿದ್ರೇನೆ ಒಂದು ವೈಬ್ರೇಷನ್ ಬರುತ್ತೆ. ಒಂದು ಟೈಟ್ಲ್ ಕೇಳ್ತಿದ್ದಂಗೆ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಇದೆ ಅನ್ಸುತ್ತೆ, ಒಂದು ಒಳ್ಳೆ ಸ್ಟೋರಿ ಲೈನ್ ತೊಗೊಂಡಿದ್ದಾರೆ ಅನ್ಸುತ್ತೆ. ಆ್ಯಂಡ್ ಆ ಪೋಸ್ಟರ್ಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಚೆನ್ನಾಗಿ ಬಂದಿದೆ ಸಿನಿಮಾ. ಕೂತ್ಕೊಂಡು ನೋಡ್ಬೇಕಾದ್ರೆ ಅನಿಸುತ್ತೆ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ಟಾರ್ಟಿಂಗಲ್ಲೇ ಒಂದು ವೈಬ್ರೇಷನ್ ಬರುತ್ತೆ. ಆ ಥರ ಒಂದು ಆ್ಯಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಒಂದು ಸ್ಟೋರಿ ಲೈನ್ ಆಗಿರ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸತೀಶ್ ಅವರು ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲೂ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಫಸ್ಟ್ ಟೈಮ್ ಅಂತ ಎಲ್ಲೂ ಅನಿಸಲ್ಲ. ಅಷ್ಟು ಒಳ್ಳೆ ಗ್ರಿಪ್ಪಲ್ಲಿ ಇಟ್ಕೊಂಡು ಒಂದು ಒಳ್ಳೆ ಆ್ಯಕ್ಷನ್ ಸೀಕ್ವೆನ್ಸು, ಮ್ಯೂಸಿಕ್ ಆಗಿರ್ಬೋದು, ಒಂದು BGMಗಳಂತೂ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಅದರಲ್ಲಿ ಇನ್ನೊಂದು ಕಾಳಿದೇವಿದು ಒಂದು ಸೀಕ್ವೆನ್ಸ್ ಬರುತ್ತೆ, ಅದರಲ್ಲಂತೂ ಮೈಯಲ್ಲಿ ಒಂದು ವೈಬ್ರೇಷನ್ನೇ ಬರುತ್ತೆ. ಅಲ್ಟಿಮೇಟಾಗಿ ಬಂದಿದೆ ಮೂವಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
Okay, Rona ಹೇಗನ್ನಿಸ್ತು? ಅಷ್ಟೇ.
ರಘುರಾಜ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಉದಯ್ ಅನ್ನೋರು ನನ್ನ ಫ್ರೆಂಡು, ಸೊ ತುಂಬ ಚೆನ್ನಾಗಿದೆ. Over all movie in politics ಬಗ್ಗೆ ಇನ್ನೊಂಚೂರು ಸ್ವಲ್ಪ ಇನ್ನೂ ಡೀಟೇಲಾಗಿ ಹೋಗ್ಬೋದಿತ್ತು. ಸ್ವಲ್ಪ ಅದೇ ಸ್ವಲ್ಪ ಒಂದು ಅದೇ ಪ್ಯಾಟರ್ನಲ್ಲಿ ಅಂತ ಅನಿಸ್ತು, ಬಟ್ ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮರ್ಸ್ ಅಂತ ಗೊತ್ತಾಗಲ್ಲ, ಚೆನ್ನಾಗಿತ್ತು ಓವರ್ ಆಲ್.
ಸರ್, ಮುಂದೆ ಯಾವ್ಯಾವ ತರ ಸಿನಿಮಾ ಮಾಡಬಹುದು ನಿಮ್ಗೆ?
ಗುಡ್. ನೋಡೋಣ, ಇನ್ನು ಫ್ಯಾಮಿಲಿ ಎಂಟರ್ಟೈನರ್ಸ್ ಮೂವೀಸ್ ಇನ್ನೂ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. Thank you.
Thank you. ಬನ್ನಿ ಸರ್.
ಮೂವಿ ಚೆನ್ನಾಗಿದೆ ಸರ್, ಸೂಪರ್.
Thank you sir, thank you.
ಇದು ಮೂವಿ ಹಳ್ಳಿ ಸೊಬಗಿಂದಿದೆ, ಚೆನ್ನಾಗಿದೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಒಟ್ಟಿಗೆ ಮಾತಾಡೋಣ. ಸಿನಿಮಾ ಹೇಗನ್ನಿಸ್ತು?
ಮೂವಿ ಸೂಪರ್ ಆಗಿದೆ ಸರ್. ಸಿನಿಮಾ ಸಹ ಇದು ಹಳ್ಳಿ ಇದೆಲ್ಲ ಇದೆಯಲ್ಲ, ನೋಡೋದಕ್ಕೆ ನಾವು ಹಳ್ಳಿಗೆ ಹೋಗ್ಬೇಕಾಗಿಲ್ಲ, ಸಿನಿಮಾದಲ್ಲಿ ಎಲ್ಲ ಕಾಣುತ್ತೆ. Super sir.
Hero ಮೊದಲನೇ ಸಿನಿಮಾ ಇದು ರೋಣ, ಹೇಗಿದೆ?
ಸೂಪರ್. ಮೊದಲನೇ ಸಲ ಮಾಡಿದಾರಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
Okay, thank you.